ಸ್ಟಾರ್ಟ್ ಮಾಡ್ಬೋದಾ? ಇಲ್ಲ, ಚಲೋ. ಈಗ ಎಲ್ಲ ನಾ ಮಾತಾಡಿ ರೆಕಾರ್ಡಿಂಗ್ ಮಾಡ್ಬೇಕಾ?
ಎಲ್ಲ ವಸ್ತು live ಹೋಗ್ತೈತ್ರಿ.
ಯಾವುದು, ಹೌದಾ? ಇವತ್ತಿನ ಪತ್ರಿಕಾಗೋಷ್ಠಿ ಮಾಧ್ಯಮ ಮಿತ್ರರನ್ನು ಸ್ವಾಗತ ಮಾಡುತ್ತಾ, ಇವತ್ತಿನ ಸುದ್ದಿಗೋಷ್ಠಿ ಭಾಳ ಮಹತ್ವದ ಮತ್ತು ಈ ಸುದ್ದಿಗೋಷ್ಠಿ ಮಾಡಲು ನಾವು ದುಃಖದಿಂದ ಮಾಡತ್ತೀವಿ. ರಾಜ್ಯ ಸರ್ಕಾರ ನಡವಳಿಕೆ ನಾವು ಯಾವುದೇ ಪಕ್ಷ ಸರ್ಕಾರದಲ್ಲಿ, ಬಟ್ ಸಾರ್ವಜನಿಕವಾಗಿ ಭಾಳ ಅನಾಹುತ ಅಂತ ನಡೆಯುವಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣೆಯಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಪತ್ರಿಕಾಗೋಷ್ಠಿ ಕರೆದಿವೆ. ವಿಶೇಷವಾಗಿ DCC bank ಚುನಾವಣೆ ದಿವಸ 19 ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯಾದ್ಯಂತ ಚರ್ಚೆ ಆಗಿದೆ. ಎಲ್ಲ ವಿಷಯ ಗೊತ್ತಾಯ್ತು ನಮಗೆ. ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಅದನ್ನು ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ. ಅವ್ರ ಕಾನೂನಲ್ಲಿ ಏನಾಗ್ತೈತಿ, ಅದು ಕಾನೂನು ಕೋರ್ಟ್ ಅದ್ರ ಬಗ್ಗೆ. ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ 2-3 ಹಿಂದೆ ಹುಕ್ಕೇರಿ ಗ್ರೇಡ್ ತಹಸೀಲ್ದಾರ್, ಗ್ರೇಡ್ 2 ತಹಸೀಲ್ದಾರ್ ವಾಲ್ಮೀಕಿ ಸಮಾಜ, ಬೇಡ ಸಮಾಜ ಎಷ್ಟಿನ ಅಲತ್ ಬರ್ಕೊಟ್ಟಾನ. ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡರ ಸಮಾಜ ಎಷ್ಟಿನ ಬರುವಂತ ಕೋರ್ಟಿಗೆ ಬರೆದು ಕೊಟ್ಟಾನ. ಅಂದರೆ ಉದಾಹರಣೆ, ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು, ಲೋಕಸಭಾ ಸದಸ್ಯರು, ಅವ್ರೀಗ ST ಆಗೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಅಂದ್ರೆ ಯಾವ್ದು ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದರೆ 2004-5ರಲ್ಲಿ ಅಹಿಂದ ಒಂದು ಸಂಘಟನೆ ಹುಟ್ಟಿದ್ದು, ನಾವು ಆ ಸಂಘಟನೆ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ವಿ ನಾವು. ದುರ್ದೈವ ಸಂಗತಿ, ಅದೇ ಸಂಘಟನೆ ಮುಖಾಂತರ ಬಹಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಸಮಾಜ ಸಚಿವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ, ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದ್ರಿಂದ ಭಾಳಷ್ಟು ಅನಾಹುತ ಆಗುವ ಸಂಭವ ಇದೆ. ಅದಕ್ಕೆ ಇದೊಂದು ಭಾಳ ಪತ್ರಿಕಾಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ, ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ, ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ, ಇಡೀ ದಲಿತ ಸಮಾಜ, ಹಿಂದುಳಿದ ಸಮಾಜ ಅಂತ ಅಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದ್ರೆ ಬರೀ ನೇತೃತ್ವ ವಹಿಸ್ಕೊಂಡು ರಾಜಕೀಯಕ್ಕೋಸ್ಕರ ಫಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿ ಸುಕ್ಕೊಂತ ನಾಯಕರ ಬಗ್ಗೆ ಬಹಳಷ್ಟು ಮನನೊಂದು ನಾವೇ ಇನ್ನು ಕೈಗೆ ಎತ್ತಿಕೊಳ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಈ ನಿನ್ನೆ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕೇರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ FIR ಆಗಿ ಅವರು ಸಸ್ಪೆಂಡ್ ಆಗಿ ಅವರು ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು. ಮತ್ತು ಅವ್ರ ಈಗ ಆದಂಥ ಏನು ವಾಲ್ಮೀಕಿ ಸಮಾಜ ST ಬರೋಲ್ಲ ಅಂತ ಅದನ್ನು ಇನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗ ಯಾವ ಕಾರಣಕ್ಕೆ ಬರದ್ರು ಸರ್? ಏನಂದ್ರೆ ಈಗ ಯಾಕಂತದ ಈಗ ಯಾಕಂದ್ರೆ ಎಷ್ಟು ವಾಲ್ಮೀಕಿ ಸಮಾಜ ಎಷ್ಟು ಇರೋದು ಎಲ್ಲ ಡಾಕ್ಯುಮೆಂಟ್ ಇದಾವೆ, ಎಷ್ಟು ಸತೀಶ್ ಜಾರಕಿಹೊಳಿ ಗೆದ್ದಿದ್ದು ಎಷ್ಟು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ. ಈಗ ಈಗ ಯಾವ ವಿಷಯ ಇಟ್ಕೊಂಡು ಅವರು ಅಲ್ಲ
ಏನಾದ್ರು ಒತ್ತಡ ಇತ್ತಾ? ಏನ್ ಅವ್ರು ಯಾವ ಬರೆದ್ರ ಹಿಂದೆ?
ರಮೇಶ್ ಕತ್ತಿ ಅವರ ಒಂದು ಇಂಟ್ರೆಸ್ಟ್ ಬೇಲ್ ಅವ್ರು ಕೇಳ್ತರು ಹೈಕೋರ್ಟ್ನಲ್ಲಿ. ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾರು ಒತ್ತಡದಲ್ಲಿ ಬರ್ಕೊಟ್ಟ ಗೊತ್ತ, ನನ್ನ ಡಿಟೇಲ್ ಮಾಹಿತಿ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದ ನಾನು ಒಬ್ಬ ಆ ಸಮಾಜ ಪ್ರತಿನಿಧಿಯಾಗಿ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದಲ್ಲಿ ಹೆಂಗೆ ಮಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಡಿಸಿಷನ್ ತೊಗೊಬೇಕು. ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ DC ಮಾತಾಡಿ ತಿಳಿಸಿದೆ ನಾನು. ಅವ್ರು ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಜನರಿಗೆ ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು, ಇವತ್ತು ವಾಲ್ಮೀಕಿ ಆಗಿದೆ, ನಾಳೆ ಹರಿಜನರಿಗೆ ಆಗ್ತದೆ, ನಾಳೆ ಹಿಂದೂ ಸಮಾಜಕ್ಕೆ ಆಗ್ತದೆ, ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೊತೀವಿ.
ಲೆಟರ್ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ.
ಒಬ್ಬೊಬ್ರು ಕೇಳಿ.
ಹುಕ್ಕೇರಿ ಕ್ಷೇತ್ರದಲ್ಲಿ ಯಮಕನಮರಡಿ ಕ್ಷೇತ್ರ ಬರುತ್ತೆ ಹುಕ್ಕೇರಿ ತಾಲೂಕಲ್ಲಿ.
ಅದೇ ದುರ್ದೈವ ಸಂಗ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ ಗೊತ್ತಿಲ್ಲ.
ಅವ್ರು ಯಾಕೆ ಇಲ್ಲಿವರೆಗೂ
ದುರ್ದೈವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜ ಅದಾರೆ, ಗೃಹ ಸಚಿವ ಹಿಂದೂ ದಲಿತ ಅದಾರೆ, ಸಮಾಜಕ್ಕೆಲ್ಲರೂ ದಲಿತ ಅದಾರೆ, ಉಸ್ತುವಾರಿ ಸಚಿವರು ದಲಿತ ಅದಾರೆ. ಇದ್ರೂ ಸಹಿತ ನಮಗೆ ನ್ಯಾಯ ಸಿಗತ್ತೆ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಬೇಡ ಮಾಡುವ ನನಗೆ ಸಹಿತ ಕನ್ಫ್ಯೂಸನ್ ಇದೆ. ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಒಂದು ಕೇಂದ್ರ, ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟಲ್ಲಿ ಪಾಸಾದಂಥ ಕಾನೂನು, ಒಬ್ಬ ಗ್ರೇಡ್ 2 ತಹಸೀಲ್ದಾರ್ ಆ ಸಮಾಜ ಬರುವಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆದಂಥ ಒಂದು ಜೀವಂತ ಉದಾಹರಣೆ.
ದಾಖಲೆ ಏನಾದ್ರು ಕ್ರೋಢೀಕರಣ ಮಾಡಿದ್ರೆ?
ಅಲ್ಲ ಸ್ವಾಮಿ, ಹೈಕೋರ್ಟ್ನಲ್ಲೇ ಇದೆ, ಹೋಗಿ ತಗೊಳ್ಳಿ, ನಾನು ಕೊಡ್ತೀನಿ ಬೇಕಾದ್ರೆ ನೀವು. ಅದೇ ನನ್ನ ಕಡೆ. ಅವನು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲ್ಮೀಕಿ ಸಮಾಜದ ಬೇಡರು ಹಾಕಿದ ಕೇಸು ಇದು ವರ್ಗ 1 ಬರ್ತದೆ, ಅದು ST ಬರೋದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ. ಇನ್ನೇನು ಬೇಕು?
ಸರ್, ಅಂದ್ರೆ ಇದು ಸರ್ಕಾರದ ಒತ್ತಡ ಅಂದ್ರೆ
ಸರ್ಕಾರ ಒತ್ತಡ, ಸರ್ಕಾರ ಒತ್ತಡ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬೇರೆ ಷಡ್ಯಂತ್ರ ನಂಗೆ ಗೊತ್ತಿಲ್ಲ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿಲ್ಲ ಅವರು ಕೇಸ್ ದಾರಿ ಅಂತ ಅಂದ್ರೆ ನೋಡ್ರಿ, ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ FIR ಆಗಿದ್ದು.
ಕೇಸನ್ನ ಬೇರೆ ದಾರಿ ತಪ್ಪಿಸೋ.
ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಕಡೆ. ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ವಿದ್ಯಾವಂತರು ಭಾಳ ಅದಾರ ಧಾರವಾಡದಲ್ಲಿ. ಅವರು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ FIR ಮಾಡಿಸಿದ್ರು. ಅದು ಯಾವುದೇ ಕಾರಣಕ್ಕೂ FIR ತಪ್ಸಕ್ಕೆ ಬರೋಲ್ಲ. ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ಮೊನ್ನೆ 2 ದಿವಸದಿಂದ ನಮ್ಮ ಸಮಾಜದ ಕಾಂಟ್ಯಾಕ್ಟ್ ಮಾಡಿದಾಗ, ಆಯ್ತಪ್ಪ ನಾನು ಯಾರೂ ಬಂದಿಲ್ಲ, ನಾನು ಗಂಭೀರವಾಗಿ ನಾನು ಸೋಮವಾರ ದಿವಸ ನನಗೆ ನಿನ್ನೆ ಶನಿ ರವಿವಾರ ರಾತ್ರಿ ಗೊತ್ತಾಯ್ತು. ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದೇನು ನಾನು ಒಬ್ಬ ರಮೇಶ್ ಜಾರಕಿಹೊಳಿ ಮತ್ತು ಪಕ್ಷ ನಮ್ಮ BJP ಪಕ್ಷ ಅಂತ ಮಾತಾಡ್ತಿಲ್ಲ. ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತೊಗೊಂಡು, ಯಾಕಂದರೆ ನಮ್ಮ ಸರ್ಕಾರ ಅಹಿಂದ ಆದೇಶ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತದೆ, ನಾಳೆ ಎಲ್ಲರಿಗೂ ಆಗ್ತೈತೆ. ಅದಕ್ಕೆ ಇವತ್ತು ಗಂಭೀರ ತೊಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕಾ ಅನ್ನೋದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡಿ ನಿರ್ಣಯ ತಗೋತೀವಿ.
ಈಗ ಕೋರ್ಟ್ ಸರ್, ಈಗ ಕೋರ್ಟ್
ಅಲ್ಲ ಸರ್, ಈಗ ಗೌರ್ಮೆಂಟ್ ಅನಿಲ್, ಒಂದೇ ಮಿನಿಟ್ ಸರ್. ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಐತಿ, ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿ ಬರ್ತದ, ಒಂದು ಗ್ರೇಡ್ 2 ತಹಶೀಲ್ದಾರ್ ರಿಪೋರ್ಟ್ ಕೊಟ್ರೆ ಹೆಂಗ್ ಓವರ್ ಆಕೈತ್ರಿ ಅದ?
ಅಲ್ರಿ, ಅವ್ರ ಟೆಂಪ್ರರಿ ಅದು ಕೋರ್ಟ್ನಲ್ಲಿ ಅವತ್ತು ನನಗೆ ಗೊತ್ತಿಲ್ಲ. ಅದು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಂಟಂತ ಬೇಡ ಸಮ ನಾ ಬೇಡ ಅವ್ರು ಬೇಡ ತಂದದ್ದು ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ. ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ. ಅದನ್ನು ಇನ್ಕ್ವೈರಿ ಮಾಡಿ ಆ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಇನ್ಕ್ವೈರಿ ಆಗ್ಬೇಕಂತ ಆಗ್ರಹ ಮಾಡ್ತೀವಿ ಈ ಸಂದರ್ಭದಲ್ಲಿ.
ಈಗ ಹೈಕೋರ್ಟ್ ಏನಾದ್ರು ಕೇಳಿತ್ತಾ ಅಥವಾ ನ್ಯೂರಾಯಿ ಕೊಟ್ರೆ? ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ದು ಬೆಳಗಾವಿಯಲ್ಲಿ ಸರ್, ಬಿಜಾಪುರ
ಹೈಕೋರ್ಟ್ ಕೇಳಿದ, ಹೈಕೋರ್ಟ್ ಕೇಳಿಲ್ಲ. ಇವ್ರು ಬೇಲ್ ಅಪ್ಲಿಕೇಶನ್ದಲ್ಲಿ ಕೇಸ್ ಹಾಕಿದರು, ಇವರು ಎಷ್ಟಿನ ಬರೋಲ್ಲ ಅನ್ನೋದು ಪ್ರೂವ್ ಮಾಡೋಕೆ ಹಾಕಿದರು,
ಅಂದ್ರೆ
ಅಂದ್ರೆ ಸರ್,
ಜಾಮೀನಲ್ಲಿ ಕೊಟ್ಟಿದ್ದಾರೆ ಸರ್.
ಜಾಮೀನು ಸಮ ಹಾಕಿದರು.
ಬೆಳಗಾವಿ ಒಳಗ ಅವ್ರು ಹೇಳಿದ್ರು ಸರ್, FIR ಆಗಿದ್ದು ಬೆಳಗಾವಿಯಲ್ಲಿ.
sir.
ಬೆಳಗಾವಿ.
ಬೆಳಗಾವಿ ಧಾರವಾಡ
ಬಟ್ ಅದು ಸರ್, ಹುಕ್ಕೇರಿ ತಹಸೀಲ್ದಾರ್ದು ಏನ್ ಸರ್ ಪಾತ್ರ ಇಲ್ಲಿ?
ಅಲ್ಲೆಲ್ಲ ಸ್ವಾಮಿ, ಎಲ್ಲ ಎಲ್ಲೇ FIR ಆದರೂ ಅಲ್ಲೇ ಟ್ರಾನ್ಸ್ಫರ್ ಆಗಬೇಕು.
ಅಂದ್ರೆ
ಇದು ಆದದ್ದು ಬೆಳಗಾವಿ ಜಿಲ್ಲೆ, ಅವ್ರು ಇರೋದು ಬಾಗೇವಾಡಿಯಲ್ಲಿ. ಅಲ್ಲಿ ಅಲ್ಲಿ ಅಲ್ಲಿ
ಸರ್, ಪ್ರಕರಣ ಆಗಿದೆ ಬೆಳಗಾವಿ ಸಿಟಿಯಲ್ಲಿ ಸರ್.
ಸಿಟಿಲೇ ಧಾರವಾಡದಲ್ಲಿ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್, ಅದನ್ನ ಅಲ್ಲಿ ಅವ್ರು ಇರೋದು ಬಾಗೇವಾಡಿ.
ಅವ್ರ ಲೊಕೇಟ್ ಅಲ್ಲೇ ಇದೆ. ಸರ್, ತಹಸೀಲ್ದಾರ್ ಹೆಸರು
ಅಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಸರ್. ಈ ಜಾತಿಯಲ್ಲಿ ಬೇಡ ಜಂಗಮರು ಅಂತ ಅದಾರ. ಆ ನಿಟ್ಟಿನಲ್ಲಿ ಏನಾದ್ರು ಆ ತನಕ ಕೊಟ್ರ ಅಥವಾ ಏನೋ ದುರುದ್ದೇಶವಾಗಿ ಇಟ್ಕೊಂಡು ಈ ತನಕ ಕೊಟ್ರ?
ಇದು ಟೆಂಪ್ರರಿ ಅಂದ್ರೆ ಇವತ್ತು ಷಡ್ಯಂತ್ರ. ಹಿಂಗೆ ಬಿಟ್ಟರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕಿ ಜನಾಂಗ ಎಷ್ಟೆಲ್ಲ ಪ್ರೂವ್ ಮಾಡ್ತಾರೆ ಹಿಂಗೆ ಬಿಟ್ಟರೆ. ಇದು ಸ್ಟಾರ್ಟು. ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಅನ್ಯಾಯ ಆಗ್ತದೆ. ನಮ್ಮ ಸಮಾಜ ಇರ್ಬೋದು, ಹಿಂದುಳಿದ ಸಮಾಜಕ್ಕೂ ಅಹಿಂದ ಸಮಾಜ ಎಲ್ಲರಿಗೂ ಅನ್ಯಾಯ ಆಗ್ತೈತಿ. ಯಾರೂ ತಲೆ ಕೇಳ್ತಾರಲ್ಲ. ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪವಾದ ಮಾಡ್ತೀನಿ. ಅವರೇ ಅಹಿಂದ ಆಯ್ತು ದಲಿತ ತೆಗೆಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕಣ್ಣು ಕೂತಾರೆ, ಬರೀ ತಮ್ಮ ರಾಜಕಾರಣ ಮಾಡ್ಕೋತ ತಮ್ಮ ಸಮಯ ಹಾಳು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ಸೀರಿಯಸ್ ತಗೊಳ್ಳಿ, ಭಾಳ ಡೇಂಜರ್ ಅದ. ಪಕ್ಷಾತೀತ ಮನವಿ ಮಾಡ್ಕೋತ ನಾನು ಗಂಭೀರ ತಗೊಳ್ಳಿ ಸಂದರ್ಭ ಹೇಳ್ತೇನೆ.
ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಒಂದು ಆರೋಪ ಐತೆ ಸರ್.
ಯಾರ ಮೇಲೆ?
ಕಾಂಗ್ರೆಸ್ ಅವರು
ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಮೊದಲು ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಿದ್ರು, ಬಳಿಕ ಬಿ ದಯಾನಂದ ಪೊಲೀಸ್ ಅವರು ಆಯ್ತು, ಆಮೇಲೆ ರಾಜಣ್ಣನವ್ರನ್ನು ಹೊರ ಹಾಕಿದ್ರು. ವ್ಯವಸ್ಥಿತವಾಗಿ ಏನಾದ್ರು ಈ ಸಮಾಜವನ್ನು ಟಾರ್ಗೆಟ್ ಮಾಡಲಾಗ್ತದೆ.
ಇಲ್ಲ ನೋಡ್ರಿ, ಸಮಾಜದ ಅವ್ರವ್ರು ನೋಡ್ರಿ, ಅವರ ಸಂದರ್ಭ ಅನುಗುಣವಾಗಿ ಅವ್ರು ತಪ್ಪು ಮಾಡೋದಕ್ಕೆ ಆಗೈತೆ. ಎಲ್ಲರೂ ಅದನ್ನು ಪೂರ್ಣ ನಾನು ಕಾಂಗ್ರೆಸ್ ಪಕ್ಷದ ಆಂತರಿಕ ಸಮಸ್ಯೆ, ನನಗೆ ಸಂಬಂಧ ಇಲ್ಲ ಅದು. ನಾನು ಇವತ್ತು ಬಂದದ್ದು ST ಸಮಾಜ, SC ಸಮಾಜ, ಅಹಿಂದ ಸಮಾಜ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಪದೇ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರ್ತದೆ. ನಾವು ಎಚ್ಚರಿಕೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೂಲೆ ಜನತೆಗೆ ಮನವಿ ಮಾಡ್ಕೊಳ್ಕೊಂಡು
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ ಸರ್?
ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದ್ರು ತರ್ತೀರಿ?
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ?
ನಾ ಅಧಿವೇಶನದಲ್ಲಿ ನಾನು ಉತ್ತರ
ಅಲ್ಲಲ್ಲ ಸರ್, ಸಮಾಜದ ಮುಖಂಡರ ಸಭೆ ಕರಿತೇನೆ ಅಂದ್ರೆ ಸರ್, ಯಾವಾಗ ಕರೀತಾರೆ ಅಂದ್ರೆ ಯಾವಾಗ?
ಸರ್, ಅದೊಂದು ಲೆಟರ್
ಅದು ನೋಡಿ, ನಾನು ಸ್ವಾಮೀಜಿಯವ್ರು ಮಾತಾಡ್ತೀನಿ, ಸ್ವಾಮೀಜಿ ಮಾತಾಡ್ತೀನಿ.
ಸರ್, ಅದೊಂದು ಸರ್ ಲೆಟರ್ ಇದೆಯಲ್ಲ ಸರ್, ಅದು
ಹಾಂ,
ಆ ಲೆಟರ್ ಇದ್ರ ಅವ್ರು ಅವ್ರು.
ಲೆಟರ್ ಕಾಪಿ ಏನಾದ್ರು ಇದೆಯಾ?
ಕೊಡ್ತೀವಿ. ಅದನ್ನು ಕೋರ್ಟ್ನಲ್ಲಿ ಕೊಟ್ಟು ಅಫಿಡವಿಟ್ ಕೊಟ್ಟು ಅವರು ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ, ಇದು ಬಹುಶಃ ಧಾರವಾಡ ಹೈಕೋರ್ಟ್, ಬೆಂಗಳೂರು ಹೈಕೋರ್ಟ್ ಗೊತ್ತಿಲ್ಲ, ಅಲ್ಲಿ ಹೈಕೋರ್ಟ್ನಲ್ಲಿ ಇವರು ಬೇಡರು ST ಬರೋಲ್ಲ ಅಂತ ಅಷ್ಟು ಬೇಲಾಗೈತೆ ಅದು.
ಸರ್, ಈಗ ತಾವೇ ಹೇಳಿದ್ರಿ, ಉಸ್ತುವಾರಿ ಸಚಿವರು ದಲಿತರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ದಲಿತರಿದ್ದಾರೆ, ಜೊತೆಗೆ ನಾಗರಿಕ ಹಕ್ಕುಗಳ ಅಧಿಕಾರಿ ಕೂಡ ದಲಿತರಿದ್ದಾರೆ ಅಂತ ಹೇಳಿ.
ಅಧಿಕಾರದ ಇಲ್ಲದಲ್ಲ,
ಅಲ್ಲ, ಅವರು ಏನು
ಹೌದು ಹೌದು.
ಅಧಿಕಾರ ಇಲ್ಲ, ತಪ್ಪು ಹೇಳ್ಬೋದು, ಮಿಕ್ಸ್ ಮಾಡಬೇಡಿ. ಅಧಿಕಾರ ಹೇಳಿಲ್ಲ ನಾವು, ನೀಲೆಲ್ಲ ಇದು ಕ್ಲಿಯರ್ ಮಾಡ್ಕೊಳ್ಳಿ ನೀವು.
ಅಲ್ಲ, ಅವರು ಅಲ್ಲಲ್ಲ, ಅವ್ರು ನೀವು ಹೇಳ್ತಾರೆ
ಅಧಿಕಾರ ಅಂದಿಲ್ಲ ನಾನು. ಇರುವ ಮುಖ್ಯಮಂತ್ರಿ
ಅಂದ್ರ ಈಗ.
ಅಲ್ಲಲ್ಲ ಅಲ್ಲಲ್ಲ, ಈಗ ಕೇಳಿ ಸರ್, ಇಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರಿ.
ಅಧಿಕಾರ ಇದ್ದಾರು
ಆ ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ಅವ್ರಿಗೆ ಮನವಿ ಮಾಡ್ಕೋದು ನಿಮ್ಮ ಮುಖಾಂತರ ನಾವು ಅವ್ರಿಗೆ ನೀವು ಹೇಳ್ಬೇಕು. ನಾವು ನಮ್ಮ ಮನೆಯಲ್ಲಿ ಅವರು ಉಸ್ತುವಾರಿ ಸಚಿವರು, ಅವರು ಅದ ಸಮುದಾಯ ಬಂದಂಥವ್ರು, ST reserve council ಆರಿಸಿ ಬಂದವರು, ನಾ ಜನರಲ್ ಬಂದ್ರೆ ನನಗೆ ಸಂಬಂಧ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.